ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಏನಪ್ಪ ಇವತ್ತು ನಮ್ಮ ಅಕ್ಕ ಬೆಳಗ್ಗೆ ಬೆಳಗ್ಗೆನೆ ಖಾಲಿ ರೋಡ್ ತೋರಿಸ್ತಾಳೆ ಅನ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ನಾನು ಇಲ್ಲೇ ಇದ್ದೀನಿ ನೋಡಿ. ಈ ರೋಡು ಗುಡಿಸಿ ತೊಳೆಯುವಷ್ಟರಲ್ಲಿ ನನ್ನ ಸೊಂಟ ಬಿದ್ದೋಗುತ್ತೆ. ಆದರೆ ನಾನು ಡೈಲಿ ಗುಡಿಸಿ ತೊಳೆಯಲ್ಲ, ವಾರಕ್ಕೆ ಒಂದು ದಿವಸ ಇಲ್ಲ ಎರಡು ದಿವಸ, ಹಬ್ಬ ಹುಣ್ಣಿಮೆಲಿ ಅಷ್ಟೇ ಮಾತ್ರ ಗುಡಿಸಿ ತೊಳೆಯೋದು. ಏಕೆಂದರೆ ಇದು ರೋಡ್ಗಳು, ಗಾಡಿಗಳು ಓಡಾಡ್ತವೆ. ಕಾರ್ನರ್ ಮನೆ ನಮ್ಮದು, ಆ ಕಡೆಗೂ ರೋಡು ಈ ಕಡೆಗೂ ರೋಡು. ಈ ಏನಿಲ್ಲ ಅಂದರೂ ಎರಡರಿಂದ ಮೂರು ಅವರ್ ಬೇಕು ಡೈಲಿ ಗುಡಿಸಿ ತೊಳೆಯೋಕ್ಕಾಗತ್ತಾ ಹೇಳಿ? ಇಲ್ಲ. ಇವತ್ತು ವಿಶೇಷ ನಮ್ಮ ಮನೇಲಿ, ಅದಕ್ಕೋಸ್ಕರ ಗುಡಿಸಿ ತೊಳಿತಾ ಇದ್ದೀನಿ. ಏನಪ್ಪ ವಿಶೇಷ ಅಂದರೆ, ನಮ್ಮ ಮನೆಗೆ ಗಣೇಶನ ಕರ್ಕೊಂಬರ್ತಾ ಇದ್ದೀವಿ ಗೌರಿ ಜೊತೆಗೆ. ನೀವು ಬನ್ನಿ. ದೇವರ ಏನಂತಾರೆ, ದೇವರ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿರಂತೆ. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ ಮನಸ್ಪೂರ್ವಕವಾಗಿ. ಗಣೇಶನ ಸತ್ಯವಾಗ್ಲೂ ಕೇಳ್ತಾ ಇದ್ದೀನಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ, ಒಳ್ಳೇದಾಗಲಿ. ಇನ್ನು ದೇವ್ರ ಕಾರ್ಯ ಮಾಡಬೇಕು ಅಂದ್ರೆ ನನಗೆ ಅಲ್ಲಿ ಅಲ್ಲಿದ್ದು ಬಿಟ್ಟು ಇಲ್ಲಿದ್ದು ಇಲ್ಲಿಗೆ ಬಿಟ್ಟು ಮಾಡೋಕ್ಕೆ ಇಷ್ಟ ಆಗಲ್ಲ. ಒಂದು ಕಡೆಯಿಂದ ಕ್ಲೀನ್ ಆಗಬೇಕು. ಇನ್ನು ಬಾಗಿಲನ್ನೆಲ್ಲ ತೊಳೆದು ರಂಗೋಲಿ ಇಟ್ಟು ಇವಾಗ ಆ ಕಡೆ ಬಾಗಿಲು ಕ್ಲೀನ್ ಮಾಡೋಕ್ಕೆ ಅಂತ ಹೋಗಬೇಕು. ಫಸ್ಟು ಈ ಕಡೆ ರೆಡಿ ಆಗೋದ್ರೆ ಅದೇನು ಚಿಕ್ಕದು ಒಂದೇಳೆ ಬಿಟ್ಕೊಂಡ್ರಾಗುತ್ತೆ, ಇದೆಲ್ಲ ಜನ ನೋಡ್ಕೊಂಡು ಓಡಾಡೋ ರೋಡು, ಅದರಿಂದ ಈ ಕಡೆ ಮೇನ್ ಇಂಪಾರ್ಟೆಂಟು. ಇನ್ನು ನಮ್ಮ ಮನೆಯವರು ನಾವು ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊತೀವಮ್ಮ, ನೀನು ಒಂಚೂರು ನಾಷ್ಟ ಕೊಟ್ಬಿಡು ಅಂದರು. ನನ್ನ ಮಗ ಇದ್ದಾನಮ್ಮ, ಇದು ನಾನು ಗುಡಿಸ್ತೀನಿ, ನೀನು ರಂಗೋಲಿ ಹಾಕೊಳ್ಳಂತೆ, ನಾನು ತೊಳಿತೀನಿ, ಹೋಗಮ್ಮ ನೀನು ಅಡುಗೆಗೆ ರೆಡಿ ಮಾಡ್ಕೊ, ನನಗೂ ಹೊಟ್ಟೆ ಹಸಿತೈತೆ ಅಂದ. ಯಾರೋ ಡೆಸ್ಟು ಇಕ್ಕೊಂಡು ಹೋಗ್ಬಿಟ್ಟಿದ್ದಾರೆ ನೋಡಿ ನಮ್ಮ ಮನೆ ಮುಂದೆ ಹೋಗ್ಬೇಕಾದ್ರೆ. ನಾನು ಇನ್ನು ಬಟ್ಟೆ ಎಲ್ಲನೂ ಈಚೆಗೆ ನೆನಾಕ್ಬಿಟ್ಟು ಅಡುಗೆ ಮನೆ ಸೇರಿಕೊಂಡೆ. ನಮ್ಮ ಮನೇಲಿ ಇವತ್ತು ತೊಗರಿ ಬೇಳೆಕಾಳು ಖಾರ ಮಾಡ್ತಾಯಿದ್ದೀನಿ. ಸಖತ್ತಾಗಿರುತ್ತೆ ಮುದ್ದೆಗೆ, ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ. ರೆಸಿಪಿ ನೋಡಿದ್ಮೇಲೆ ನೀವು ಡೈಲಿ ಮಾಡ್ತೀರಾ. ನಾನು ಎರಡು ಮುದ್ದೆ ತಿನ್ನೋದಕ್ಕೆ ನೀವು ಹಿಂಗಂತೀರಾ, ಈ ಖಾರ ಮಾಡ್ಕೊಂಡ್ರೆ ನೀವು ಮೂರು ಮುದ್ದೆ ತಿನ್ನೋಕೆ ಶುರು ಮಾಡ್ತೀರಾ ನಿಜವಾಗ್ಲೂ. ಏನಿಲ್ಲ, ಸಿಂಪಲ್. ತೊಗರಿ ಬೇಳೆಕಾಳನ್ನ ಹುರಿದ್ಬಿಟ್ಟು ತೊಳೆದು ನೆನಾಕಿದ್ದೆ, ಅದು ನೆನ್ಕೊಂಡಿದೆ. ನೆನ್ಕೊಂಡಿರೋದನ್ನ ಹಾಗೇನೆ ರುಬ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದನ್ನು ಸೇರಿಸಿದ್ದೀನಿ, ಜೀರಿಗೆ, ಮೆಣ್ಸಿನ್ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಸೇರಿಸಿ ರುಬ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿ ಕಾದಿರೋ ದಬ್ರೆಗೆ ಹಾಕಿ ಎಣ್ಣೆ ಬಿಟ್ಟು ಒಗ್ಗರಣೆ ಮಾಡಿದ್ರೆ ಮನೆ ತುಂಬ ಗೊಮ್ಮ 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 ಅಂತಿರುತ್ತೆ. ಹಸಿವು ಇಲ್ದವ್ರಿಗೂ ಹೊಟ್ಟೆ ಹಸಿವಾಗ್ಬಿಡುತ್ತೆ. ನಿಜವೂ ನನಗೆ ಬಾಯಲ್ಲೇ ನೀರು ಬರ್ತಾ ಇದೆ, ನಿಮ್ಗೆ ಹೆಂಗೆ ಗೊತ್ತಿಲ್ಲ. ಇನ್ನು ಖಾರ ಒಗ್ಗರಣೆ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಕೊಟ್ಟೆ, ತಿಂದರು ಚೆನ್ನಾಗಿ. ತಿಂದ್ಬಿಟ್ಟು ಅವ್ರ ಕೆಲಸ ಅವ್ರು ಸ್ಟಾರ್ಟ್ ಮಾಡೋಕೆ ಹೋದರು. ಏನಿಲ್ಲ ಅಂದರೂ ನನ್ನ ಮಗ ಐವತ್ತು ಸಾವಿರ ರೂಪಾಯಿಗೆ ಹೂವು ತೊಗೊಂಬಂದಿದ್ದಾನೆ, ಡೆಕೋರೇಷನ್ ಐಟಮು ಡೆಕೋರೇಷನ್ ಮಾಡೋಕ್ಕೆ ಮಾಡ್ತಾ ಇದ್ದಾರೆ ಅವರು. ತೆನೆ, ಹಣ್ಣು, ದ್ರಾಕ್ಷಿ ಏನು ಒಂದಲ್ಲ ಎರಡಲ್ಲ ಒತ್ಕೊಂಬಂದನು ಹುಚ್ಚು ನನ್ನ ಮಗಂಗೆ ದೇವ್ರು ಮಾಡೋಕ್ಕೆ ಅಂದರೆ ಕೊಡಮ್ಮ ಕೊಡಮ್ಮ ಅಂತ ದುಡ್ಡನ್ನ ಅದು ಇದು ತರೋಕ್ಕೆ. ನಾನು ಏನು ಮಾಡೋಕ್ಕಾಗಲ್ಲ, ಒಳ್ಳೆ ಬುದ್ಧಿ ಅಲ್ವಾ, ದೇವ್ರ ತಾನೇ ಮಾಡೋದು, ಮಾಡಲಿ ಅಂತ ನಾನು ಏನು ಕೇಳೋಕ್ಕೋಗಲ್ಲ, ನಮ್ಮ ಮನೆಯವರು ಕೇಳೋಕ್ಕೋಗಲ್ಲ. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ. ಇನ್ನು ನೋಡಿ, ಇದೇ ಐದನೇ ವರ್ಷದ ಗಣೇಶೋತ್ಸವ ನಮ್ಮ ಮನೇಲಿ. ಅವರು ಆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ರು. ಎಲ್ಲ ಹೂವಿನ ಗಿಡನೂ ತೊಗೊಂಬಂದಿದ್ದಾನೆ ಕೊಡೋಕ್ಕೆ ಅಂತ.
ಇದು ಒಂದು ಒಳ್ಳೆ ವಿಚಾರ ಅಲ್ವಾ, ನಿಜವಾಗ್ಲೂ ಒಳ್ಳೆ ವಿಚಾರ. ಇನ್ನು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು, ಇನ್ನು ನನ್ನ ಕೆಲಸ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು. ಒಂದು ಪಾತ್ರೆ ಇರಬಾರ್ದು ಮನೆ ಒಳಗಡೆ, ಒಂದು ಬಟ್ಟೆ ಇರಬಾರ್ದು, ಹಾಗೆ ನನಗೆ ಹುಚ್ಚು ಅಂದರೆ. ಎಲ್ಲ ತೊಳೆದು ನೀಟಾಗಿ ಒಗ್ದು ಇನ್ನು ನಾನು ಸ್ನಾನ ಮಾಡ್ಕೋಬೇಕು. ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನಮ್ಮ ಗಣೇಶನ ತಂದು ಹೆಂಗೆ ಕೂರಿಸಿ ರೆಡಿ ಮಾಡಿರ್ತೀವಿ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್.